2000 ರೂಪಾಯಿ ಹಣ ಬಿಡುಗಡೆ ವೀಕ್ಷಕರೇ. ಎಲ್ಲರ ಅಕೌಂಟ್ಗೂ ಕೂಡ ಹಣ ಬಂದಿದೆ. ನಿಮ್ಮ ಅಕೌಂಟ್ಗೆ ಬಂದಿದೆಯಾ? ಹೌದು ವೀಕ್ಷಕರೇ, 4000 ರೂಪಾಯಿ ಹಣ ಜಮೆ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಅಧಿಕೃತ ಮಾಹಿತಿ. ಎದಕ್ಕಂದ್ರೆ ಖುದ್ದು ಸಚಿವೆ lakshmihebbalkar ಮೇಡಮ್ ಅವರು ಈ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಸೊ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ವಿಡಿಯೋಗೆ ಲೈಕ್ ಮಾಡಿ. ಹಾಗೂ ನೀವು ಕೂಡ ಉಚಿತವಾಗಿ LPG gas cylinder ಅನ್ನ ಪಡೆದುಕೊಳ್ಳಬಹುದು ಕೇಂದ್ರ ಸರ್ಕಾರದಿಂದ. ಹೌದು, ಈ ಒಂದು ಹೊಸ ಯೋಜನೆ ಬಗ್ಗೆ ಖುದ್ದು ದಸರಾ ಹಬ್ಬಕ್ಕೆ ನರೇಂದ್ರ ಮೋದಿಜಿಯವರು ಘೋಷಣೆ ಮಾಡಿದ್ದಾರೆ. ಇದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಅಪ್ಡೇಟ್ ನೋಡ್ತಾ ಹೋಗೋಣ. 300 ರೂಪಾಯಿ ಸಬ್ಸಿಡಿ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಇನ್ನು GST rate ಅಲ್ಲಿ ಭಾರಿ ಇಳಿಕೆ ಆಗಿದೆ. ಬೈಕು, ಕಾರು, ಟ್ಯಾಕ್ಸಿ, ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಖರೀದಿ ಮಾಡಲು ಜನರು ಶೋರೂಮ್ಗಳ ಮುಂದೆ ಮುಗಿಬಿದ್ದಿದ್ದಾರೆ. ಮತ್ತೆ ಎಷ್ಟು ಬೆಲೆ ಇಳಿಕೆ ಆಗಿದೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. GST ಕಡಿತವಾಗಿರೋದ್ರಿಂದ ಎಲ್ಲಾ ದರ ಕೂಡ ಇಳಿಕೆ ಆಗಿದೆ. ಯಾವೆಲ್ಲ ವಸ್ತು ಇಳಿಕೆ ಆಗಿದೆ, ಯಾವೆಲ್ಲ ವಸ್ತು ಏರಿಕೆ ಆಗಿದೆ ಅದರ ಬಗ್ಗೆನೂ ಕೂಡ ನೋಡೋಣ. ಹಾಗೆ ನಮ್ಮ ಒಂದು ಕರ್ನಾಟಕದಲ್ಲಿ 7ನೇ ತಾರೀಕಿನವರೆಗೂ ನಡೆಯುವ ಈ ಒಂದು ಜಾತಿ ಗಣತಿ ಹಾಗೂ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಕೆಲವು ಅಡಚಣೆಗಳು ಮತ್ತು ಸರ್ವರ್ ಡೌನ್ ಉಂಟಾಗಿದೆ. ಇನ್ನೊಂದು ಕಡೆಗೆ ನಾಲ್ಕನೇದಾಗಿ ಡಿಜಿಟಲ್ ಅರೆಸ್ಟ್ ಬಗ್ಗೆ ತುಂಬಾನೇ ಎಚ್ಚರವಾಗಿರಿ. ಎದಕ್ಕಂದ್ರೆ ಮತ್ತೆ ಕರ್ನಾಟಕದಲ್ಲಿ ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ ಶುರುವಾಗಿದೆ. ಸುಧಾಕರ್ ಅವರ ಪತ್ನಿ ಪ್ರೀತಿ ಸುಧಾಕರ್ ಅವರಿಗೂ ಕೂಡ ಡಿಜಿಟಲ್ ಅರೆಸ್ಟ್ ಮಾಡಿ 14 ಲಕ್ಷ ರೂಪಾಯಿ ವಂಚನೆಯನ್ನ ಮಾಡಲಾಗಿತ್ತು. ಮೊಬೈಲ್ ಫೋನ್ ಇದ್ದವರಂತೂ ವಿಡಿಯೋನ ಕೊನೆ ತನಕ ನೋಡಿ, ತುಂಬಾನೇ ಇಂಪಾರ್ಟೆಂಟು. ಹಾಗೆ ಗೃಹಲಕ್ಷ್ಮಿಯರಿಗಂತೂ ಇವತ್ತು ಬಾಡೂಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೂಪರ್ ಬ್ರೇಕಿಂಗ್ ನ್ಯೂಸ್ ಸರ್ಕಾರದಿಂದ ಬಂದಿರೋ ಮಾಹಿತಿ. ಸೊ ಎಲ್ಲರೂ ಕೂಡ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾಕಂದ್ರೆ ನಿಮ್ಮ ಅಕೌಂಟ್ಗೆ ಹಣ 4000 ರೂಪಾಯಿ ಜಮೆ ಆಗ್ತಾ ಇದೆ. ಯಾವಾಗ ಜಮೆ ಆಗುತ್ತೆ ಎಕ್ಸಾಕ್ಟ್ ಡೇಟ್ ನಿಮಗೆ ಹೇಳ್ತೀನಿ. ಬೇರೆ ಎಲ್ಲೂ ಕೂಡ ನಿಮಗೆ ಈ ವಿಡಿಯೋ ನೋಡೋಕೆ ಸಿಗೋಲ್ಲ. ಈ ವಿಡಿಯೋ ಕೆಳಗಡೆ ಕಮೆಂಟ್ ಅಲ್ಲಿ ನಿಮಗೆ ಎಷ್ಟು ಕಂತು ಹಣ ಬಂದಿದೆ, ಜುಲೈ ತಿಂಗಳವರೆಗೂ ನಿಮ್ಗೆ ಹಣ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೆ ನಾವು ರಿಪ್ಲೈ ಕೂಡ ಮಾಡ್ತೀವಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಬಂಪರ್ ಸಿಹಿ ಸುದ್ದಿ. ಯಾಕಂದ್ರೆ ಖುದ್ದು ಸಚಿವೆ lakshmihebbalkar ಮೇಡಮ್ ಅವರೇ ಇದರ ಬಗ್ಗೆ ಈ ಬಾರಿ ಒಂದು ಅಪ್ಡೇಟ್ ಅನ್ನ ಜನರಿಗೆ ಕೊಟ್ಟಿದ್ದಾರೆ. 1 ಕೋಟಿ 24 ಲಕ್ಷ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಸಿಹಿ ಸುದ್ದಿ. ಎದಕ್ಕಂದ್ರೆ ಇದೇ ಒಂದು 20ನೇ ತಾರೀಕಿಗೆ ಹಣ ರಿಲೀಸ್ ಆಗಿದೆ. ಹೌದು, ಇದೇ ಸೆಪ್ಟೆಂಬರ್ 20ಕ್ಕೆ 2000 ರೂಪಾಯಿ ನಾವು ಹಣ ರಿಲೀಸ್ ಮಾಡಿದ್ದೀವಿ ಅಂತ ಖುದ್ದು ಸಚಿವೆ lakshmihebbalkar ಮೇಡಮ್ ಅವರೇ ದಸರಾ ಹಬ್ಬವನ್ನ ಉದ್ಘಾಟನೆ ಮಾಡಿದ ನಂತರ ಮಾತನಾಡಿದ್ದಾರೆ. ಇದರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇದು ನಾವು ನಿಮಗೆ ಸಾಕ್ಷಿ ಸಮೇತ ಹೇಳ್ತಾ ಇದ್ದೀವಿ, ಅಧಿಕೃತ ಮಾಹಿತಿ ಹೇಳ್ತಾ ಇದ್ದೀವಿ. ಸೊ 20ನೇ ತಾರೀಕಿಗೆ ಹಣ ರಿಲೀಸ್ ಆಗಿದೆ ಅಂದ್ರೆ ನಿಮ್ಮ ಅಕೌಂಟ್ಗೆ ಅಕ್ಟೋಬರ್ 2ನೇ ತಾರೀಕಿನ ಒಳಗೆ, ಅಂದ್ರೆ ಇಲ್ಲಿ ಅವರು ಖುದ್ದು ಅವರೇ ಹೇಳಿದ್ದಾರೆ, ದಸರಾ ಹಬ್ಬಕ್ಕೆ ನೆರವಾಗ್ಲಿ ಅಂತ ಜುಲೈ ತಿಂಗಳ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದೇವೆ ಅಂತ. ಅಂದ್ರೆ ಇಲ್ಲಿವರೆಗೂ ಜೂನ್ ತಿಂಗಳ ಹಣವನ್ನ, ಅಂದ್ರೆ ಜೂನ್ ತಿಂಗಳವರೆಗೂ 21ನೇ ಕಂತು ಹಣವನ್ನ ಬಿಡುಗಡೆ ಮಾಡಲಾಗಿತ್ತು. ಆದ್ರೆ ಜುಲೈ ತಿಂಗಳದ್ದು ಆಗಸ್ಟ್ ತಿಂಗಳದ್ದು ಬಾಕಿ ಇತ್ತು ಅಂತ ಅವರೇ ಹೇಳಿದ್ದಾರೆ. ತುಂಬಾ ಜನ ಜುಲೈ ಕಂತು ಹಣ ಬಂದಿಲ್ಲ ಅಂತ ಟೆನ್ಷನ್ ಆಗಿದ್ರು. ಸೊ ಅವರಿಗೆ ಒಂದು ನೆಮ್ಮದಿಯ ಸುದ್ದಿ ಅಂತ ಹೇಳ್ಬೋದು. ಯಾಕಂದ್ರೆ ಜುಲೈ ತಿಂಗಳ ಹಣವನ್ನ ಸೆಪ್ಟೆಂಬರ್ 20ಕ್ಕೆ ರಿಲೀಸ್ ಮಾಡಲಾಗಿದ್ದು, ದಸರಾ ಹಬ್ಬದ ಒಳಗೆ ಅಂದ್ರೆ 2 ಅಕ್ಟೋಬರ್ ಇಂದ ಹಿಡಿದು 5 ಅಕ್ಟೋಬರ್ ಒಳಗಡೆ ನಿಮಗೆ ಜುಲೈ ತಿಂಗಳ 2000 ರೂಪಾಯಿ ಕಂತು ಹಣ ಬಂದು ಅಕೌಂಟ್ಗೆ ಸೇರಲಿದೆ. ಇದು ಅಧಿಕೃತವಾಗಿ ಬಂದಿರೋ ಮಾಹಿತಿ ವೀಕ್ಷಕರೇ. ಮತ್ತೆ ನೀವು ಬೇರೆ ಯಾವುದೂ ವಿಡಿಯೋನು ಕೂಡ ನೋಡೋದಕ್ಕೂ ಬೇಕಾಗಲ್ಲ. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಈಗಾಗಲೇ ಜೂನ್ ತಿಂಗಳವರೆಗೂ ಹಣ ಬಂದಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ನಮಗೆ ತಿಳಿಸಿ. ಜುಲೈ ತಿಂಗಳ ಹಣ ಯಾರಿಗಾದ್ರೂ ಜಮೆ ಆಗಿದ್ರೆ ಅದನ್ನು ಕೂಡ ತಿಳಿಸಿ. ಇನ್ನು ಸೆಪ್ಟೆಂಬರ್ ತಿಂಗಳದ್ದು ಇನ್ನೂ ಕೂಡ ಬಾಕಿ ಇದೆ, ಬಿಡುಗಡೆ ಮಾಡಿಲ್ಲ. ಆಗಸ್ಟ್ ತಿಂಗಳದ್ದು ಇನ್ನು ಮುಂದಿನ ಬರೋ ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಖುದ್ದು ಸಚಿವ lakshmihebbalkar ಅವರೇ ಹೇಳಿದ್ದಾರೆ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಆಯಿತು. ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಅದಕ್ಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಉಚಿತ ಗ್ಯಾಸ್ ಸಿಲಿಂಡರ್ ಸಿಗಬಹುದು ಅರ್ಜಿ ಹಾಕಿದವರಿಗೆ. ಅದಕ್ಕಂದ್ರೆ ಕೇಂದ್ರ ಸರ್ಕಾರದಿಂದ ನವರಾತ್ರಿ ದಸರಾ ಹಬ್ಬಕ್ಕೆ ಅಂತ ಒಂದು ದೊಡ್ಡ ಬಂಪರ್ ಕೊಡುಗೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ತುಂಬಾ ಜನರಿಗೆ ಇದರ ಬಗ್ಗೆ ಒಂದು ನಾಲೆಜ್ ಇಲ್ಲ. ಹೌದು, 25 ಲಕ್ಷ ಮತ್ತೊಮ್ಮೆ ಫ್ರೀಯಾಗಿ ಉಜ್ವಲ LPG ಸಂಪರ್ಕಕ್ಕೆ ಸಮ್ಮತಿ ಕೊಡಲಾಗಿದೆ ಕೇಂದ್ರ ಸರ್ಕಾರದಿಂದ. ಅಂದ್ರೆ ದಸರಾ ಆರಂಭದ ದಿನವೇ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ 25 ಲಕ್ಷ ಹೊಸ ಕುಟುಂಬಗಳಿಗೆ ಹೊಸ ಉಚಿತ LPG ಸಂಪರ್ಕ ಗ್ಯಾಸ್ ಸಿಲಿಂಡರ್ ಕಲ್ಪಿಸಲಾಗುವುದು ಅಂತ ಘೋಷಣೆ ಮಾಡಿದೆ. ಈ ಮೂಲಕ 25 ಲಕ್ಷ ಕುಟುಂಬಗಳಿಗೆ ಈಗ ಸಂಪರ್ಕ ಕಲ್ಪಿಸುವುದರ ಮೂಲಕ ದೇಶದಲ್ಲಿ ಉಜ್ವಲ ಯೋಜನೆಗಳ ಫಲಾನುಭವಿಗಳ ಸಂಖ್ಯೆ ಕೂಡ 10 ಕೋಟಿ ದಾಟಲಿದೆ ಅಂತ ಹೇಳ್ಬೋದು. ಈ ಒಂದು ಯೋಜನೆಯಲ್ಲಿ ಸರ್ಕಾರ 2050 ರೂಪಾಯಿ ವೆಚ್ಚದಲ್ಲಿ ಅನಿಲ ಸಂಪರ್ಕ ಮತ್ತು 300 ರೂಪಾಯಿಗಳ ಠೇವಣಿಯನ್ನ ನೀಡಲಿದೆ. ಈ ಬಗ್ಗೆ ಪೆಟ್ರೋಲಿಯಂ ಸಚಿವಾಲಯ ಹೇಳಿದೆ. 2016ರಲ್ಲಿ ಒಂದು ಯೋಜನೆ ಜಾರಿಗೆ ಬಂದಿತ್ತು. ಹಾಗೆ ಈ ಒಂದು ಎಲ್ಲ LPG ಅಂದ್ರೆ ಉಜ್ವಲ ಯೋಜನೆಯಡಿಯಲ್ಲಿ ಗ್ಯಾಸ್ ಸಿಲಿಂಡರ್ ದಾರರಿಗೆ 300 ರೂಪಾಯಿ ಸಬ್ಸಿಡಿ ಕೂಡ ಇಲ್ಲಿ ಕೊಡಲಾಗುತ್ತೆ ವೀಕ್ಷಕರೇ. ಇದು ನಿಮ್ಗೆ ಗೊತ್ತಿರಬಹುದು. ಈಗಾಗಲೇ ಇದು ಒಂದು ಪ್ರಧಾನಮಂತ್ರಿಯವರ 25 ಲಕ್ಷ ಹೊಸ LPG ಸಂಪರ್ಕಗಳು ನೀಡಲಿದ್ದಾರೆ. ಸೊ ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಜಿ ಹಾಕಿಲ್ಲ ಬೇಗನೆ ಅರ್ಜಿ ಹಾಕೊಳ್ಳಿ. ಅದಕ್ಕಂದ್ರೆ 300 ರೂಪಾಯಿ ಸಬ್ಸಿಡಿನೂ ಸಿಗುತ್ತೆ, ಹಾಗೆ ಗ್ಯಾಸ್ ಸಿಲಿಂಡರ್ ಬಗ್ಗೆನೂ ಕೂಡ ನಿಮಗೆ ಗುಡ್ ನ್ಯೂಸ್ ಸಿಗಲಿದೆ ಅಂತಾನೆ ಹೇಳ್ಬೋದು ಉಜ್ವಲ ಯೋಜನೆ ಅಡಿಯಲ್ಲಿ. ಇಲ್ಲಿ ವೀಕ್ಷಕರೇ, ಇನ್ನು ತುಂಬಾ ಇದೆ, ಇನ್ನು ವಿಡಿಯೋನ ಬಿಡಬೇಡಿ, ವಿಡಿಯೋಗೆ ಲೈಕ್ ಮಾಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋನ ಕೊನೆ ತನಕ ನೋಡಿ, ತುಂಬಾ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. GST 2.0 ಜಾರಿಗೆ ಬಂದಿದೆ. ಬೈಕು, ಕಾರು, ಎಲೆಕ್ಟ್ರಾನಿಕ್ ವಸ್ತುಗಳು ಹಾಗೆ ದಿನ ಬಳಕೆ ವಸ್ತುಗಳು ಎಲ್ಲ ಕೂಡ ಬೆಲೆಯಲ್ಲಿ ಇಳಿಕೆ ಕಂಡಿದೆ. ಹೌದು, GST ಕಡಿತ ಮೊದಲೇ ದಿನವೇ ಖರೀದಿ ಅಬ್ಬರ, ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ದೇಶಾದ್ಯಂತ ಜನರು ಶೋರೂಮ್ಗಳ ಮುಂದೆ ಮುಗಿಬಿದ್ದಿದ್ದಾರೆ. ಬೈಕು, ಕಾರು ಖರೀದಿ ಮಾಡೋದಕ್ಕೆ, ಟ್ರ್ಯಾಕ್ಟರ್ ಉಪಕರಣಗಳನ್ನು ಖರೀದಿ ಮಾಡೋದಕ್ಕೆ ಜನರು ಮುಗಿಬಿದ್ದಿದ್ದಾರೆ. ಯಾಕಂದ್ರೆ ಸೆಪ್ಟೆಂಬರ್ 22ರಿಂದ ಬೆಲೆ ಇಳಿಕೆ ಆಗುತ್ತೆ ಅಂತ ಒಂದು ತಿಂಗಳಿಂದ ಜನರು ಕಾರು, ಬೈಕು ಖರೀದಿಗೆ ಹಿಂದೇಟು ಹಾಕಿದ್ರು. ದಿಢೀರನೆ 23ನೇ ತಾರೀಕು ಸೋಮವಾರದಿಂದ ಜನರು ಈ ಒಂದು ಶೋರೂಮ್ಗಳ ಮುಂದೆ ಲೈನ್ ಅಲ್ಲಿ ಕ್ಯೂ ಅಲ್ಲಿ ನಿಂತಿದ್ದಾರೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಒಂದೇ ದಿನ 30,000 ಮಾರುತಿ ಕಾರುಗಳು ಸೇಲ್ ಆಗಿವೆ. 11,000 ಹುಂಡೈ ಕಾರುಗಳು ಕೂಡ ಮಾರಾಟವಾಗಿದ್ದು ಭಾರತದಲ್ಲಿ ದಾಖಲೆ ಬರೆದಿದೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಕೇಂದ್ರ ಸರ್ಕಾರದ GST 2.0 Dasara ಆರಂಭದ ದಿನ ಸೋಮವಾರದಿಂದ ದೇಶಾದ್ಯಂತ ಜಾರಿಗೆ ಬಂದಿದ್ದು, ದಿನ ಬಳಕೆ ವಸ್ತುಗಳು, ಸ್ಕೂಟರು, ವಾಷಿಂಗ್ ಮಷೀನು, ಕಾರು ಮತ್ತೆ ಇಲ್ಲಿ ವಾಷಿಂಗ್ ಮಷಿನ್ ಸೇರಿದಂತೆ 375 ವಸ್ತುಗಳ ತೆರಿಗೆ ಕೂಡ ಇಲ್ಲಿ ಇಳಿಕೆಯನ್ನ ಮಾಡಲಾಗಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ GST ಇಳಿಕೆಯಿಂದಾಗಿ ಎಲೆಕ್ಟ್ರಾನಿಕ್ ಸ್ಟೋರ್ಗಳು, ಸೂಪರ್ ಮಾರ್ಕೆಟ್ಗಳು, ಕಾರು ಬೈಕ್ ಶೋರೂಮ್ಗಳು ಈಗಾಗಲೇ ಭಾರಿ ಒಂದು ಸೇಲ್ಸ್ ಅನ್ನ ಮಾಡ್ತಾ ಇದೆ. ಹೀಗಾಗಿ ನಮ್ಮ ಒಂದು ಭಾರತದಲ್ಲಿ ಈಗ ಮತ್ತೆ ಹೊಸ GST ಪರ್ವ ಅಂತಾನೆ ಹೇಳ್ಬೋದು. ಹೀಗಾಗಿ ಇದು ಒಂದು ಗುಡ್ ನ್ಯೂಸ್ ಅಂತಾನೂ ಕೂಡ ಇಲ್ಲಿ ಹೇಳಲಾಗುತ್ತೆ. GST ಕಡಿತ ಮಾಡಿರೋದ್ರಿಂದ ಪ್ರತಿ ಕುಟುಂಬದ 13% ಉಳಿತಾಯವಾಗುತ್ತೆ. ಸಣ್ಣ ಕಾರು ಖರೀದಿ ಮಾಡೋರ್ಗೆ 70,000 ರೂಪಾಯಿ ಉಳಿತಾಯವಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಒಂದು ಕರ್ನಾಟಕದಲ್ಲಿ ಈಗಾಗಲೇ ಒಂದು ಜಾತಿ ಗಣತಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಧಿಕೃತವಾಗಿ ಜಾರಿಗೆ ಬಂದಿದೆ. ಶಿಕ್ಷಕರು 60 ಪ್ರಶ್ನೆ ಕೇಳಲು ಮನೆಗೆ ಬರ್ತಾ ಇದ್ದಾರೆ. ಆದ್ರೆ ತಾಂತ್ರಿಕ ಸಮಸ್ಯೆಯಿಂದಾಗಿ, ಆಪ್ಗಳ ಸಮಸ್ಯೆಯಿಂದಾಗಿ, ಇಂಟರ್ನೆಟ್ ಸಮಸ್ಯೆಗಳಿಂದಾಗಿ 20 ಲಕ್ಷ ಜನರ ಒಂದು ಸಮೀಕ್ಷೆ ಮಾಡಬೇಕಾಗಿತ್ತು. ಆದ್ರೆ ಮೊದಲ ದಿನ 10,000 ಜನರ ಸಮೀಕ್ಷೆ ಮಾತ್ರ ಮಾಡಲಾಗಿದೆ. ಇಂಟರ್ನೆಟ್ ಇಲ್ಲದೆ ಸಮೀಕ್ಷೆ ಆಪ್ ಕೆಲಸ ಮಾಡ್ತಾ ಇಲ್ಲ. ಅಂತ ಕಡೆ ಶಾಲೆ ಅಂಗನವಾಡಿಗಳಲ್ಲಿ ವಿಶೇಷವಾಗಿ ಶಿಬಿರವನ್ನ ಹಾಕಲಾಗಿದೆ. ಮೊದಲ ದಿನ ಸಮಸ್ಯೆ ಆಗೋದು ಸಹಜ. ಆರಂಭ ದಿನವಾಗಿರೋದ್ರಿಂದ ಗಣತಿದಾರರು ಕಿಟ್ ಸಂಗ್ರಹಿಸುವುದು, ಬ್ಲಾಕ್ ಪತ್ತೆ ಮಾಡಿಕೊಂಡು ಸ್ಥಳ ಪರಿಶೀಲನೆ ಮಾಡುವುದು, ಆಪ್ ಡೌನ್ಲೋಡ್, ತಾಂತ್ರಿಕ ಸಮಸ್ಯೆ, ನೆಟ್ವರ್ಕ್ ಸಮಸ್ಯೆ, OTP ಬರದೇ ಇರುವುದು, ಸಣ್ಣ ಪುಟ್ಟ ಸಮಸ್ಯೆಗಳು ಉಂಟಾಗಿರುತ್ತವೆ ಅಂತಾನೂ ಕೂಡ ಇಲ್ಲಿ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಆದ್ರೂ ಕೂಡ ನೀವು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ನಂಬರು, ವೋಟರ್ ಐಡಿನ ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕಂದ್ರೆ 60 ಪ್ರಶ್ನೆಗಳು ಕೇಳಲು ಬಂದಾಗ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ ಒಂದು OTP ಅನ್ನ ನೀವು ಹೇಳಬೇಕಾಗುತ್ತದೆ ವೀಕ್ಷಕರೇ. ಏನೆಲ್ಲ ಪ್ರಶ್ನೆಗಳು ಕೇಳ್ತಾರೆ ಅಂತ ನೀವು ಕೇಳೋದಾದ್ರೆ ಒಟ್ಟು ಇಲ್ಲಿ 60 ಪ್ರಶ್ನೆಗಳನ್ನ ಕೇಳ್ತಾರೆ ವೀಕ್ಷಕರೇ. ಇದರಲ್ಲಿ ಕುಟುಂಬದ ಮುಖ್ಯಸ್ಥರನ್ನ ಮುಂದೆ ಕರೀತಾರೆ, ಅವರ ಹೆಸರನ್ನ ಕೇಳ್ತಾರೆ, ಅವರ ತಂದೆ ಹೆಸರು, ಅವರ ತಾಯಿ ಹೆಸರು, ಕುಟುಂಬದ ಕುಲ ಹೆಸರು, ಮನೆ ವಿಳಾಸ, ಮೊಬೈಲ್ ಸಂಖ್ಯೆ, ration card, Aadhaar card, voter card, ಹಾಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ಸಂಖ್ಯೆ, ಕುಟುಂಬದಲ್ಲಿ ಎಷ್ಟು ಸದಸ್ಯರು ಇದ್ದಾರೆ, ಏನೆಲ್ಲ ಕೆಲಸ ಮಾಡ್ತಾರೆ, ಮತ್ತೆ ಮಕ್ಕಳಿದ್ರೆ ಶಾಲೆಗೆ ಹೋಗ್ತಾರೋ, ಯಾವ ಶಾಲೆಗೆ ಹೋಗ್ತಾರೆ, ಯಾವ ಜಾತಿ, ಮುಖ್ಯವಾಗಿ ಉಪಜಾತಿ ಯಾವುದು, ಜಾತಿ ಯಾವುದು, ಜಾತಿ ವರ್ಗ ಯಾವುದು, ಎಲ್ಲವನ್ನು ಕೂಡ ಇಲ್ಲಿ ಕೇಳಲಿದ್ದಾರೆ ವೀಕ್ಷಕರೇ. ಇನ್ನು ಬನ್ನಿ, ಈಗ ಕೊನೆಯದಾಗಿ ಡಿಜಿಟಲ್ ಅರೆಸ್ಟ್ ಬಗ್ಗೆ ನಿಮಗೆ ಹೇಳಬೇಕು. ಕರ್ನಾಟಕದಲ್ಲಿ ತುಂಬಾ ಜನರು ಮೋಸ ಹೋಗ್ತಾ ಇದ್ದಾರೆ. ಖುದ್ದು ಈ ಬಾರಿ ಡಿಜಿಟಲ್ ಅರೆಸ್ಟ್ಗೆ ಸುಧಾಕರ್ ಅವರ ಪತ್ನಿ ಪ್ರೀತಿ ಸುಧಾಕರ್ ಅವರಿಗೆ 14 ಲಕ್ಷ ರೂಪಾಯಿ ವಂಚನೆ ಆಗಿದೆ ವೀಕ್ಷಕರೇ. ನಿಮಗೆ ಯಾರೇ ಒಬ್ರು ಪೊಲೀಸರ ವೇಷದಲ್ಲಿ ಕರೆ ಮಾಡಬಹುದು, ಲಾಯರ್ ಹೆಸರಲ್ಲಿ ಕರೆ ಮಾಡಬಹುದು, ಜಡ್ಜ್ ಹೆಸರಲ್ಲಿ ವಿಡಿಯೋ ಕಾಲ್ ಮಾಡಬಹುದು, ಅಥವಾ ನೀವು ಏನಾದ್ರೂ ಈ ತರ ಒಂದು ನಿಮ್ಮ ಒಂದು ಕ್ರೆಡಿಟ್ ಕಾರ್ಡ್ ಇಂದ ಯಾರೋ ಒಬ್ರು ಏನೋ ಖರೀದಿ ಮಾಡಿದ್ದಾರೆ, ನಿಮ್ಮ ಪೇಮೆಂಟ್ ಬಾಕಿ ಇದೆ ಅಂತಾನೂ ಕೂಡ ನಿಮಗೆ ಕರೆ ಬರ್ಬೋದು, ಬ್ಯಾಂಕ್ನವರು ಅಂತ ಹೇಳಿ ಕರೆ ಬರಬಹುದು ವೀಕ್ಷಕರೇ. ಈ ತರ ಒಂದು ನಕಲಿ ಕರೆಗಳು ಬಂದ್ರೆ ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಅದಕ್ಕೆ ರಿಪ್ಲೈ ಮಾಡಬೇಡಿ. ಯಾಕಂದ್ರೆ ಇಲ್ಲಿ ಸುಧಾಕರ್ ಅವರ ಪತ್ನಿ ಪ್ರೀತಿ ಸುಧಾಕರ್ ಅವರಿಗೆ ಅಕ್ರಮವಾಗಿ ಹಣ ವರ್ಗಾವಣೆ ಕೇಸ್ ಹೆಸರಲ್ಲಿ ಬೆದರಿಸಿ ಸುಧಾಕರ್ ಅವರ ಪತ್ನಿ ಪ್ರೀತಿ ಅವರನ್ನು ಡಿಜಿಟಲ್ ಅರೆಸ್ಟ್ ಮಾಡಿದ್ದಾರೆ. 14 ಲಕ್ಷ ರೂಪಾಯಿ ದೋಚಿ ಸೈಬರ್ ವಂಚನೆ ಮಾಡಿದ್ರು. ಪಶ್ಚಿಮ ವಿಭಾಗದ ಠಾಣೆ ಪೊಲೀಸರು ಇದನ್ನ ತನಿಖೆ ನಡೆಸಿ ಹಣ ವರ್ಗಾವಣೆ ಆಗಿದ್ದ ಆರೋಪಿ ಖಾತೆಯಲ್ಲಿ ಹಣವನ್ನ ಒಂದು ಫ್ರೀಸ್ ಮಾಡಿ ನಂತರ ನ್ಯಾಯಾಲಯದ ಅನುಮತಿ ಪಡೆದು ಪ್ರೀತಿ ಅವರ ಖಾತೆಗೆ ಮರಳಿ ವರ್ಗಾವಣೆಯಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಹೌದು, ಇಲ್ಲಿ ಏನಾಗಿದೆ ಅಂದ್ರೆ ಪ್ರೀತಿಯವರಿಗೆ ವಂಚಕರು ವಾಟ್ಸಪ್ ಕರೆ ಮಾಡಿ ತಾವು ಮುಂಬೈ ಸೈಬರ್ ಕ್ರೈಮ್ ಪೊಲೀಸ್ನವರು ಎಂದು ಪರಿಚಯ ಮಾಡಿಕೊಂಡಿದ್ದಾರೆ. ಆದ್ರೆ ಅವರು ಫೇಕ್ ಪೊಲೀಸ್ ಮ್ಯಾನ್ಸ್ ಆಗಿರ್ತಾರೆ. ಮೇಡಮ್ ಅವ್ರು ಏನ್ ಮಾಡಿದ್ದಾರೆ, ನಿಜ ಪೊಲೀಸ್ ಇರ್ಬೋದು ಅಂತ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ, ನಿಮ್ಮ ಹಣವನ್ನು RBI ಪರಿಶೀಲನೆ ಕಳುಹಿಸಿ ಪುನಃ 45 ನಿಮಿಷದಲ್ಲಿ ಮತ್ತೆ ನಿಮಗೆ ಹಣ ಹಾಕ್ತೀವಿ, ಹೀಗಾಗಿ ನಾವು ಹೇಳಿದ ಖಾತೆಗೆ ಹಣ ವರ್ಗಾವಣೆ ಮಾಡಿ, ಇಲ್ಲದಿದ್ದಲ್ಲಿ ನಿಮ್ಮನ್ನು ಅರೆಸ್ಟ್ ಮಾಡಲಾಗುವುದು ಅಂತ ಬೆದರಿಸಿದ್ದಾರೆ. ಅವಾಗ ಅವರು HDFC bank ಖಾತೆಯಿಂದ ಒಟ್ಟು 14 ಲಕ್ಷ ರೂಪಾಯಿಯನ್ನ ಅಪರಿಚಿತ ಎಸ್ ಬ್ಯಾಂಕ್ ಖಾತೆಗೆ ವರ್ಗಾವಣೆಯನ್ನ ಮಾಡಿಸಿಕೊಂಡು ಸೈಬರ್ ದುರುಳರು ಮೋಸ ಮಾಡಿದ್ದರು ಎಂದು ಪೊಲೀಸರು ಹೇಳಿದ್ದಾರೆ. ಅದೇ ದಿನ ಸಂಜೆ ಪ್ರೀತಿ ಅವರು ದೂರು ಕೊಟ್ಟಿದ್ರು. ಈ ತನಿಖೆ ಇಳಿದ ಪೊಲೀಸರು ಆರೋಪಿಗಳ ಬ್ಯಾಂಕ್ ಖಾತೆಯಲ್ಲಿಟ್ಟ ಹಣವನ್ನ ಮುಟ್ಟುಗೋಲು ಹಾಕಿಕೊಳ್ಳುವಂತೆ ದೂರು ದಾಖಲೆ ಮಾಡಿ ನಂತರ ಆ ಒಂದು ಬ್ಯಾಂಕ್ನ ಸೀಸ್ ಕೂಡ ಮಾಡಿದ್ರು. ಮೊನ್ನೆ ಇದೇ ತರ ಒಬ್ರು ವೈದ್ಯರಿಗೆ ಬೆಂಗಳೂರಿನಲ್ಲಿ 65 ವರ್ಷದ ವೈದ್ಯರಿಗೂ ಕೂಡ ಡಿಜಿಟಲ್ ಅರೆಸ್ಟ್ ಮಾಡಿದ್ರು. ಆ ಒಂದು ಡಿಜಿಟಲ್ ಅರೆಸ್ಟ್ ಮಾಡಿ 6,50,000 ರೂಪಾಯಿ ಹಣ ಕಳೆದುಕೊಂಡು ಅವರು ಭಯಭೀತರಾಗಿ ಏನಾಗುತ್ತೋ ಏನೋ ಅಂತ ಭಯಭೀತರಾಗಿ ಗಾಬರಿಯಾಗಿ ಹಾರ್ಟ್ ಅಟ್ಯಾಕ್ ಆಗಿ ಅವರು ಸಾವನ್ನಪ್ಪಿದ್ರು. ವೀಕ್ಷಕರೇ, ಈ ತರ ನೀವು ಕೂಡ ಎಚ್ಚರವಾಗಿರಿ. ಯಾಕಂದ್ರೆ ಯಾರೇ ಒಬ್ರು ಕರೆ ಮಾಡಿದ್ರು ಅದನ್ನ ನಂಬಬೇಡಿ. ಇನ್ನು ಬಂಗಾರದ ದರದಂತೂ ಭಾರಿ ಏರಿಕೆ ಆಗಿದೆ, 1,19,000 ರೂಪಾಯಿ ಆಗಿರುವಂತದ್ದು. ಹೌದು ವೀಕ್ಷಕರೇ, ಒಂದಲ್ಲ ಎರಡಲ್ಲ, ಈ ಬಾರಿ ದಾಖಲೆ ಮುರಿದ ಬಂಗಾರದ ಬೆಲೆ ಅಂತಾನೆ ಹೇಳ್ಬೋದು. ಮೊಟ್ಟ ಮೊದಲ ಬಾರಿ ಭಾರತದ ಇತಿಹಾಸದಲ್ಲಿ 1 ಲಕ್ಷದ ಈ ಬಾರಿ ಒಂದೇ ದಿನ 2,250 ರೂಪಾಯಿ ಏರಿಕೆ ಆಗಿದೆ. ಮತ್ತೆ 1,15,690 ರೂಪಾಯಿ 24 ಕ್ಯಾರೆಟ್ 10 ಗ್ರಾಮ್ ಅಪರಂಜಿ ಚಿನ್ನ 1,15,690 ರೂಪಾಯಿ. ಇದಕ್ಕೆ GST 3% add ಮಾಡಿದ್ರೆ 1,19,000 ರೂಪಾಯಿ ಆಗುತ್ತೆ. ಇನ್ನು ಬೆಳ್ಳಿ ದರ 1,40,000 ರೂಪಾಯಿ ಆಗಿದೆ. ಇದಕ್ಕೆ GST add ಮಾಡಿದ್ರೆ 1,45,000 ರೂಪಾಯಿ ಬೆಳ್ಳಿ 1 ಕೆಜಿಗೆ ಆಗಲಿದೆ. ವೀಕ್ಷಕರೇ, ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.